ಯಾವ ಕುಳ್ಳಿ?
ಏನಮ್ಮಿ ದೊಡ್ಡಿ?
ಒಂದ್ ಟೊಮೊಟೊ ಇದ್ರು ಕೊಡು, ಟೊಮೊಟೊ ಗೊಜ್ಜು ಮಾಡಕ.
ಅಯ್ಯೋ, ನಂಗೆ ಸಾರ್ ಮಾಡಕ್ ಏನು ಇಲ್ದೆ ನಾನೇ ಮೆಣಸಿಕಾಯಿ ಚವಿಕಾಯಿ ಇಟ್ಟು ನೀನ್ ಕಣ, ಹೋಗು ಇಲ್ಲ ಕಣ.
ಮೇವು ದೊಡ್ಡಿ, ಬಾಯ್ಲಿ. ಕೊಡೋಳ್ತಂಕ ಕೇಳೋದು ಬಿಟ್ಬಿಟ್ಟು ನೀ ಯಾಕ ಕೊಡ್ದೇ ಇರೋಳ್ನ ಕೇಳಕ್ ಹೋಗಿದೆ?
ಹ್ಞೂ ಕಮ್ಮಿ, ಒಂದೇ ಒಂದ್ ಟೊಮೊಟೊ ಹಣ್ಣ್ ಕೇಳ್ದಿ, ಸಾಮ್ಕೊಬಿಟ್ಟ.
ಅಂತ ಜಿಪ್ಪನ್ ಮುಂಡ ಅವ. ಬೆಳಗ್ಗೆ ಎರಡೇ ಎರಡು ಕರ್ಬೇವ್ ಸೊಪ್ಪು ಕಟ್ಟಿಕ್ಕಿದ್ದದಕ್ಕೆ ಎಂತ ಎಂತ ಮಾತಂದ ಗೊತ್ತಾ? ಅಂತ ಮುಂಡ ಇಂತ ಮುಂಡ ಅನ್ಕೊಂಡ್ ಬಾಯಿಗೆ ಬಂದಂಗ ಹೋದ. ಅಂತ ಕಿತ್ತು ಹೋದ್ಲ ಹುಡಿ ಅವ. ಒಂದ್ ಟಮಾಟ ಯಾಕ, ಇರು, ಎರಡನೇ ಕೊಟ್ಟನು.
ಆಯ್ತು ಕಮ್ಮಿ.
ಟಮಾಟ ಹಣ್ಣು ತಗಮೇವು. ಏನೇ ಬೇಕಿರು ನನ್ ತಗೆ ಬಂದ್ ಕೇಳು. ನೀ ಯಾಕ ಕೊಡ್ದೇರ ಮುಂಡರಟ್ಟಿಗೆಲ್ಲ ಹೋಗಿ ಕೇಳ್ದೆ?
ಸರಿ ಬಿಡಮ್ಮಿ.
ಹಾ.
ತು, ಈ ಮುಂಡರ್ಗ ನಟ್ಟಿ ಸುದ್ದಿ ಆಡ್ನಿಲ್ಲ ಅಂದ್ರ ತಿಂದಿಟ್ ಅರ್ಗಲ್ವೇನ ಕಣೆ. ಗಂಡ ತಂದ್ ತಂದ್ ಹಾಕ್ತಾನ, ತಿಂದ್ ತಿಂದ್ ಹಣ್ ಬೆಳೆಸ್ಕೊ ಕುಂತವ, ಅದ್ಕ ಹಿಂಗ ಆಡೋದು. ತೂ, ಅದ್ ಯಾವ ಮುಂಡಾಟಿ ಕೋಳಿನ ಕಣೆ, ಬೆಳಿಗ್ಗೆ ಆಯ್ತು ಸಂಜೆ ಆಯ್ತು ನನ್ನ ಹಟ್ಟಿ ಮುಂದೆ ಬಿದ್ದಿರ್ತಾವ. ಇದ್ರ ನಾಲ್ಗ ಸೇದೋಗ ನಿನ್ ಓದ್ಕೋಗಿ ಒಳ ಕರ್ಗ ಹಾಕ್ಬಿಟ್ ಬರ. ನನ್ನ ಹಟ್ಟಿ ಸುದ್ದಿಗ್ ಬರ್ಬೇಡಿ ಕ ಮುಂಡರೋ, ಬರ್ಬೇಡಿ.
ಏಯ್, ಹೋಗಲ್ಲ ಪರ್ಮುಂಡ.